Hi friends, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬರ್ರಿ, ಇವತ್ತು ನಾನು ಗುಲಾಬ್ ಜಾಮೂನ್ ಮನೆಗೆ ಬೇಕರಿ ಸ್ಟೈಲ್ ಗುಲಾಬ್ ಜಾಮೂನ್ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡಿನಿ. ಹೇಳಬೇಕು ಅಂದ್ರೆ ಬೇಕ್ರಿಗಿಂತ ಭಾಳ ಚಂದ ಬರ್ತಾವ್ರಿ. ಬೇಕ್ರಿದಾಗ ಸ್ವಲ್ಪ ಗಟ್ಟಿ ಗಟ್ಟಿ ಹಾಗೆ ಸ್ವೀಟ್ ಜಾಸ್ತಿ, ಒಂದು ತಿಂದ್ರೆ ಸಾಕಂತ ಅನ್ಸ್ಬಿಡ್ತದ, ತಲೆ ಚಿಟ್ಟು ಹಿಡಿತದ್ರಿ, ಅಷ್ಟು ಸ್ವೀಟ್ ಇರ್ತದೆ. ಅದೇ ಥರ ಇರ್ತದೆ. ನಾವು ಮನ್ಯಾಗ ಅದ್ರಕ್ಕಿಂತ ಭಾಳ ಮಸ್ತ್ ಮಾಡ್ಕೋಬೋದು ರೀ. ಯಾವ ಥರ ಮಾಡ್ಕೋಬೇಕು ಅಂತೇಳಿ ತೋರಿಸ್ತೀನಿ ರೀ. ಭಾಳ ಒಳಗೆಲ್ಲ ರಸ ಎಲ್ಲ ಚಂದ ನೆನ್ಕೊಂಡಿದ್ದಿರ್ತದೆ ನೋಡಿರಿ. ನಾನು ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿರಿ, ಎಷ್ಟು ಮಸ್ತ್ ಬಂದಾವ ಅಂಥೇಳಿ. ಇದೇ ಥರ ಬರಬೇಕು ಅಂದ್ರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ಹಾಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋ ಹೊಸ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ರೀ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ಬರ್ರಿ, ಈಗ ಗುಲಾಬ್ ಜಾಮೂನ್ ಯಾವ ಥರ ಮಾಡಬೇಕು ಮಸ್ತ್ ಅಂಥೇಳಿ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿರಿ, ನಾನೀಗ ಒಂದು ತಾಟ್ ತೊಗೊಂಡೀನಿ ರೀ ಜಾಮೂನ್ ಹಿಟ್ಟು ತೋಯಿಸ್ಲಕ್ಕ. ನೋಡಿರಿ, ಇದು GRB ಕಂಪ್ನಿದವ್ರದ್ದು ಅದ ರೀ, ಇನ್ಸ್ಟೆಂಟ್ ಮಿಕ್ಸ್ ಅಂಥೇಳಿ. ಇದಕ್ಕೆ ನಾನು MTR ತೊಗೊಂಬಂದಿದ್ರಿ ನಮ್ಮ ಮಮ್ಮಿಗೆ, ಬಟ್ ಅದು ಇರಲಿಲ್ಲ ಅಂತ ಹೇಳ್ಬಿಟ್ಟು ಇದು ತಂದಾರ GRBದವ್ರದ್ದು. ಇದು ಒಂದು ಸತಿನೂ ಮಾಡಿಲ್ಲ ಫ್ರೆಂಡ್ಸ್ ನಾನು, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಬಟ್ ಚೆನ್ನಾಗಿ ಬರ್ತಾವ್ರಿ. ಯಾಕಂದ್ರೆ ನಾ ಈಗ ಕೆಲವೊಂದು ಸತಿ MTR ಸಿಗಲ್ದ್ರೂ ಯಾವ್ದು ಸಿಕ್ತೋ ಅದೇ ತರ್ತಾರೆ ರೀ ನಮ್ಮ ಮನ್ಯಾಗೂ. ಬಟ್ ಎಲ್ಲಿ ಯಾವ್ದು ತಂದ್ರೂ ಮಸ್ತ್ ಅಂದ್ರೆ ಭಾಳ ಚಂದ ಬರ್ತಾವ್ರಿ ಜಾಮೂನು. ನೋಡಿರಿ, ನಾನು ಇಲ್ಲಿ ಹಿಟ್ಟು ಜಾಮೂನ್ ಹಿಟ್ಟು ಹಿಡ್ದು ತೊಗೊಲತ್ತಿಲ್ಲ, ಹಾಗೆ ತೊಗೊಲತ್ತೀನಿ. ನೀವು ಹಿಟ್ಟು ಹಿಡ್ದು ತೊಗೋತೀನಿ ಅಂದ್ರೂ ತೊಗೋಬೋದು, ಏನೂ ಬರಲ್ಲ ರೀ. ಇದು ಫ್ರೆಶ್ ತಂದಿದ್ದ ಅಂತ ಹೇಳ್ಬಿಟ್ಟು ನಾನು ಹಾಗೆ ಹಾಕ್ತೀನಿ. ಈಗ ನೋಡಿರಿ, ಹಾಲು ಹಾಕೊಲತ್ತೀನಿ ರೀ. ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚಂದ ತೊಯ್ಸ್ಕೊತೀನಿ ಈಗ ನಾನು. ಇದಕ್ಕೆ ಒಂದು ಹನಿನೂ ನೀರು ಮಿಕ್ಸ್ ಮಾಡಲ್ಲ ಫ್ರೆಂಡ್ಸ್ ನಾನು. ಕೆಲವೊಬ್ಬರು ಅರ್ಧ ನೀರು ಅರ್ಧ ಹಾಲು ಅಂತಾರಂತೆ. ಇದಕ್ಕೆ ಜಸ್ಟ್ ಒಂದು ಅರ್ಧ ಚಾಯ್ ಕಪ್ ಅಷ್ಟು ಹಾಲು ಆದ್ರೆ ಸಾಕು, ಏನು ಜಾಸ್ತಿ ಹಾಲೇನು ಹತ್ತಲ್ಲ. ಹಂಗಂತೇಳಿ ನಾನು ಪೂರ್ತಿ ಹಾಲಿನಾಗೆ ತೊಯ್ಸ್ತೀನಿ ಹಿಟ್ಟೆಲ್ಲ. ಇದು ಹಿಟ್ಟು ಸ್ವಲ್ಪ ಮೆತ್ತಗೆ ತೊಯ್ಸ್ಬೇಕು ರೀ, ಜಾಸ್ತಿ ಗಟ್ಟಿಯಾಗಿದ್ದು ಅಂದ್ರೆ ಜಾಮೂನ್ ಚಂದ ಬರಲ್ಲ, ಹಾಗೆ ಒಡಿತಾವ, ಒಳಗೂ ಪಾಕೆಲ್ಲ ಹೋಗೋದಿಲ್ಲ, ಚಂದ ನೆನೆಯಲ್ಲ ರೀ ಪಾಕಿನಾಗ ಜಾಮೂನು. ಸ್ವಲ್ಪ ಸಾಫ್ಟಾಗಿ ತೊಯ್ಸ್ಬೇಕು. ಯಾವ ಥರ ಅಂದ್ರೆ ಈಗ ನಾವು ಚಪಾತಿ ಹಿಟ್ಟೇನು ತೊಯ್ಸ್ತೇವೆ ನೋಡಿರಿ, ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ತೊಯ್ಸ್ಬೇಕು ನೋಡಿ, ಈ ಥರ ತೊಯ್ಸ್ಬೇಕು. ಈಗ ಚಂದ ಇದಕ್ಕೆ ನಾದ್ಕೊಲತ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ನಾನು ಈ ಥರ ಇಷ್ಟು ಈ ಹದದಾಗ ತೊಯ್ಸ್ಕೊಂಡೀನಿ ರೀ. ನಿಮಗೆ ಸ್ವಲ್ಪ ಗಟ್ಟಿ ಅನ್ನಿಸ್ಲತ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಚ್ಕೊಂಡು ತೊಯ್ಸ್ಕೊರಿ. ನೋಡಿರಿ, ಈ ಥರ ತೊಯ್ಸ್ಕೊಲತ್ತೀನಿ ನಾನು. ಬಟ್ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ಲತ್ತದ ರೀ, ಹಂಗಂತೇಳಿ ಒಂದೆರಡೇ ಚಮಚದಷ್ಟು ಹಾಲಾಕಿ ಮತ್ತೆ ನಾದ್ಕೊಲತ್ತೀನಿ ನಾನು.
ಫ್ರೆಂಡ್ಸ್ ನೋಡಿರಿ, ಈ ಥರ ಚಂದ ನಾದ್ಕೋಬೇಕ್ರಿ. ನೀವು ನೋಡ್ತಿರ್ಬೋದು ನಾನು ಯಾವ ಥರ ನಾದ್ಲತ್ತೀನಿ ಅಂತೇಳಿ. ಈ ಥರ ನಾದ್ಕೊಂಡೆ ಅಂದ್ರೆ ಪಾಕದಾಗ ಚಂದ ನೆನಿತಾವ್ರಿ. ಫ್ರೆಂಡ್ಸ್, ಈಗ ನೋಡಿರಿ ಎಷ್ಟು ಮಸ್ತ್ ಬಂದದ ಅಂಥೇಳಿ, ಚಂದ ಸಾಫ್ಟ್ ಆಗ್ಯದ್ರಿ. ಮೊದ್ಲಿನ್ಕಿಂತ ಸ್ವಲ್ಪ ಮೆತ್ತಗಾಗ್ಯದ, ನೀವು ನೋಡ್ತಿರ್ಬೋದು. ಈಗ ಇದಕ್ಕೆ ಒಂದು 2 ನಿಮಿಷ ನೆನ್ಲಕ್ಕೆ ಬಿಡ್ತಿದ್ದೀನಿ ರೀ. ಇಲ್ಲ ನೋಡಿರಿ ಡೈರೆಕ್ಟ್ ಮಾಡ್ಕೋತೀವಿ ಹಿಟ್ಟು ತೊಯ್ಸ್ತಿಲ್ಕೆ ಅಂದ್ರೂ ನೀವು ಮಾಡ್ಕೋಬೋದು. ನಾನು ಇದಕ್ಕೆ ಒಂದು 2 ನಿಮಿಷ ನೆನ್ಲಕ್ಕೆ ಬಿಡ್ತೀನಿ. ಈಗ ನೋಡಿರಿ, ಒಂದು 2 ನಿಮಿಷ ಆಗ್ಯದ್ರಿ. ನೀವು ನೋಡ್ತಿರ್ಬೋದು ಸ್ವಲ್ಪ ಸಾಫ್ಟ್ ಆಗ್ಯದ. ನೆಂದು ನಾನು ಯಾವಾಗ ಕೆಲವೊಂದು ಸತಿ ನೆನ್ಸು ಮಾಡ್ತೀನಿ, ಕೆಲವೊಂದು ಸತಿ ನೆನೆಲ್ ಜಸ್ಟ್ ತೊಯ್ಸ್ಕೊಂಬೋದು ಮಾಡ್ತೀನಿ ರೀ. ಹೆಂಗೆ ಮಾಡಿದ್ರು ಚಂದ ಬರ್ತಾವೆ. ಟೈಮ್ ಇತ್ತು ಅಂದ್ರೆ ನಾನು ನೆನೆಸ್ಕೋತೀನಿ ಸ್ವಲ್ಪ, ಒಂದು 2 ನಿಮಿಷ 5 ನಿಮಿಷ ಈ ಥರ. ಈಗ ನೋಡಿರಿ, ಒಂದು ಪಾಕ ಮಾಡ್ಲಕ್ಕಂತೇಳಿ ಒಂದು ಬೊಗುಣಿ ತೊಗೊಂಡಿನಿ ಫ್ರೆಂಡ್ಸ್ ನಾನು. ಸ್ವಲ್ಪ ನಾನಿಲ್ಲಿ ದೊಡ್ಡ ಬೊಗುಣಿನೇ ತೊಗೊಂಡೀನಿ ರೀ. ಯಾಕಂದ್ರೆ ಪಾಕದಾಗ ಹಾಕಿದ್ಮೇಲೆ ಜಾಮೂನೆಲ್ಲ ಉಬ್ಬಿ ಉಬ್ಬಿ ಬರ್ತಾವೆ, ಮತ್ತು ತಕೊಂಬಪ್ಪರಿ ಒಡೆ ಚಾನ್ಸಸ್ ಇದು ಇರ್ತದೆ ರೀ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳತ್ತೀನಿ ನಾನು. ನೋಡಿರಿ, ಒಂದು ಪ್ಯಾಕೆಟ್ ಹಿಟ್ಟಿಗೆ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಬೇಕು ರೀ. ಸ್ವೀಟ್ನು ಸ್ವಲ್ಪ ಜಾಸ್ತಿನೇ ಬೇಕು ಗುಲಾಬ್ ಜಾಮೂನ್ಗೆ. ನೋಡಿರಿ, ಇಷ್ಟು ಹಾಕ್ಕೊಂಡಿನಿ. ಇರ್ಲಿಂದ ಒಂದು ದೀಡ್ ಬಟಲಷ್ಟು ಆಯ್ತಿರ್ಬೇಕು. ಒಂದು ದೊಡ್ಡ ಬಟಲ್ ತೊಗೊಂಡ್ರೆ ಅಷ್ಟು ಆಗ್ತದೆ. ನಾನಿಲ್ಲಿ ಅಳತಿ ಮಾಡಿ ತೊಗೊಂಡಿಲ್ಲ ರೀ ಸಕ್ಕರೆನ, ಅಂದಾಜನೇ ಹಾಕೊಲತ್ತಿದ್ದೀನಿ. ಈಗ ಇದು ಪಾಕ ಮಾಡ್ಲಕ್ಕೆ ನೀರು ಹಾಕೊಲತ್ತೀನಿ ರೀ. ನೋಡಿರಿ, ಈ ತೆಂಗಿಲಿಂದ ಹಾಕೊಲತ್ತೀನಿ. ನೋಡಿರಿ, ನಾನು ಇದರಿಂದ ಒಂದು 3 ತೆಂಗಿ ನೀರು ಹಾಕೊಂಡ್ರಿ ಪಾಕ ಮಾಡ್ಕೊಳಕ್ಕೆ. ಈಗ ಪಾಕ ಮಾಡ್ಕೊಳಕ್ಕೆ ಇಕ್ತೀನಿ ಫ್ರೆಂಡ್ಸ್ ನಾನು. ಇದು ಜಸ್ಟ್ ಪಾಕ ಕರಗಿ ಒಂದು ಕುದಿ ಬಂದ್ರೆ ಸಾಕ್ರಿ. ಫುಲ್ ಒಂದು ಎಳೆ ಎರಡು ಎಳೆ ಪಾಕ ಬರೋ ತನಕ ಇರಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ಪಾಕ ಕರಗಿ ಒಂದು ಕುದಿ ಬಂದ್ರೆ ಸಾಕು. ಈಗ ನೋಡಿರಿ, ಪಾಕ ಬರೋ ತನಕ ನಾನು ಉಳ್ಳಿ ಮಾಡ್ಕೋತೀನಿ, ಜಾಮೂನ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಪಾಕ ಬರೋ ತನಕ ಯಾವ ಥರ ಅಂದ್ರೆ ನಾವು ಉಳ್ಳಿ ಮಾಡ್ಕೋತೀವಲ್ರಿ, ಉಳ್ಳಿ ಮಾಡಿಕೊಂಡು ನೋಡಿರಿ ಈ ಥರ ಸ್ಕ್ರ್ಯಾಚ್ ಅದು ಏನೂ ಇರಬಾರ್ದು, ಚಂದ ಸಾಫ್ಟಾಗಿ ಆಗಬೇಕು. ಈಗ ನೋಡಿರಿ, ಪಾಕದ ಸ್ವಲ್ಪ ಫ್ಲೇಮ್ನ ಮೀಡಿಯಮ್ದಾಗ ಇಕ್ಕಿದ್ದೀನಿ ಫ್ರೆಂಡ್ಸ್. ನಾನು ಪಾಕ ಮಾಡ್ಕೊಂಬತನ ಜಾಮೂನ್ ಮಾಡ್ಕೊಂಡು ಬರ್ತೀನಿ ರೀ. ಹಾಗೆ ಚಮಚಲಿಂದ ಈ ಥರ ಆಗಾಗ ಕಲಿಸ್ತಾ ಇರಬೇಕು, ಇಲ್ಲಾಂದ್ರೆ ಸಕ್ಕರೆ ಎಲ್ಲ ಬುಡ್ದಾಗೆ ಮೆತ್ಕೊಂಡು ಬಿಡ್ತದೆ ರೀ. ಈಗ ನೋಡಿರಿ, ಇವು ಸ್ಕ್ರ್ಯಾಚ್ ಅಂದ್ರೆ ಈಗ ಸೀಳ್ಬಾರ್ದು ಜಾಮೂನ್ ಮಾಡ್ಕೊಬ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕ್ರಿ ಈ ಥರ. ಈಗ ಸ್ವಲ್ಪ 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 ಸಣ್ಣ ಸೈಜೇ ಮಾಡ್ಕೋಬೇಕ್ರಿ, ಯಾಕಂದ್ರೆ ಕರ್ದಿದ್ಮೇಲೆ ಸ್ವಲ್ಪ ಉಬ್ತಾವ, ಹಾಗೆ ಪಾಕದಾಗ ಹಾಕಿದ್ಮೇಲೆ ಸ್ವಲ್ಪ ಉಬ್ತಾವ. ಹಾಗಂತೇಳಿ ಸ್ವಲ್ಪ ಸಣ್ಣ ಸಣ್ಣನೇ ಮಾಡ್ಕೊಂಡು ಬರ್ತೀನಿ ನಾನೀಗ.
ಫ್ರೆಂಡ್ಸ್ ನೋಡಿರಿ, ಈ ಥರ ಆಗಬೇಕು, ಎಲ್ಲಿನೂ ಸ್ಕ್ರ್ಯಾಚ್ ಇರಬಾರ್ದು ರೀ. ನೋಡಿರಿ, ಎಲ್ಲೆಲ್ಲೂ ಸಿಡಲಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಅದ. ಇದೇ ಥರ ಅಷ್ಟು ಜಾಮೂನ್ ಮಾಡ್ಕೊಂಡು ಬರ್ತೀರಿ ನಾನು. ಫ್ರೆಂಡ್ಸ್ ನೋಡಿರಿ, ಈಗ ಅಷ್ಟು ನಾನು ಇದೇ ಥರ ಮಾಡ್ಕೋತೀನಿ. ಒಂದೂ ಸ್ಕ್ರ್ಯಾಚ್ ಅದು ಬೀಳಬಾರ್ದು ರೀ, ಇಲ್ಲ ಅಂದ್ರೆ ಕರೆ ಪರಿ ಆಗಲಿ, ನಾವು ಪಾಕಿನಾಗ ಹಾಕೋ ಟೈಮ್ನಾಗ ಆಗಲಿ ಸೀಳ್ತಾವೆ ರೀ. ಅಂದ್ರೆ ನಾವು ಎಷ್ಟು ಚಂದ ಮಾಡಿದ್ರು ಕೆಲವೊಂದು ಸತಿ ಕೆಲವೊಂದು ಕಡೆ ಸೀಳ್ತಾವೆ, ಬಟ್ ಏನೂ ಆಗಲ್ಲ ರೀ, ಒಡೆಯಂಗಿಲ್ಲ. ನಾವು ಪೂರ್ತಿ ಅದೇ ಥರ ಮಾಡ್ದೆವು ಅಂದ್ರೆ ಜಾಮೂನ್ ಒಡೆದೋಗೋ ಚಾನ್ಸ್ ಇರ್ತಾವೆ ಫ್ರೆಂಡ್ಸ್. ಸೇಮ್ ಬೇಕ್ರಿದಾಗ ಯಾವ ಥರ ಸಿಗ್ತಾವಲ್ಲ ರೀ ಜಾಮೂನು, ಅದ್ರಕ್ಕಿಂತ ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ್. ಬೇಕ್ರಿದಾಗ ಯಾವ ಥರ ಇರ್ತಾವೆ ಅಂದ್ರೆ ಒಳಗೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರ್ತಾವೆ ರೀ. ನಾವು ಮನ್ಯಾಗ ಈ ಥರ ಮಾಡಿರಿ, ನಾ ಹೇಳಿದ ಥರ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತಾವೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಒಂದು ಸತಿ ನಾವು ಟ್ರೈ ಮಾಡಿಲ್ಲ ಅಂದ್ರೆ ಕೂಡ ಮಾಡ್ಬೋದು. ನಾನು ತೋರಿಸೋ ರೆಸಿಪಿ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತಾವೆ ಫ್ರೆಂಡ್ಸ್. ಈಗ ಕೆಲವೊಬ್ಬರು ಅಂತಾರೆ, ಈಗ ಬೇಕ್ರಿ ಥರ ಪಾಕ ಕಲರ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ನಾವು ಪಾಕೆಲ್ಲ ಕರಗಿದ ಮೇಲೆ ಒಂದು ಕುದಿ ಕುದಿಸಿದ್ರೆ ಸಾಕ್ರಿ. ಹಾಗೆ ಜಾಮೂನೇನು ಹಾಕ್ತೀವಲ್ವ ನಾವು, ಜಾಮೂನ್ ಚಂದ ಬ್ರೌನ್ ಕಲರಾಗಿ ಕರ್ದೀವು ಅಂದ್ರೆ ಪಾಕಿನ ಬಿಟ್ಟಿದ್ಮೇಲೆ ಜಾಮೂನ್ ಕಲರೆಲ್ಲ ಸ್ವಲ್ಪ ಪಾಕಿಗೆ ಬಿಡ್ತದೆ ರೀ. ಹಂಗಂತೇಳಿ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ನಾನು ನಿಮಗೆ ತೋರಿಸ್ತೀನಿ ರೀ ಯಾವ ಥರ ಬರ್ತಾವೆ ನಾವು ಮಾಡಿರೋ ಜಾಮೂನ್ ಅಂತ ಹೇಳ್ಬಿಟ್ಟು. ಭಾಳ ಅಂದ್ರೆ ಭಾಳ ಬರ್ತಾವೆ, ಒಳಗೆಲ್ಲ ಹೀರ್ಕೋತದ್ರಿ. ಕೆಲವೊಬ್ರಿಗಂತೂ ಭಾಳ ಕನ್ಫ್ಯೂಸ್ ಇರ್ತದೆ, ಮ್ಯಾಗೆಲ್ಲ ಬೆಂದಿರ್ತಾವ, ಆಯಿತು ಒಳಗೆಲ್ಲ ಪಾಕ್ ನುಂಗೋದೇ ಇಲ್ರಿ, ಒಳಗೆಲ್ಲ ಗಟ್ಟಿ ಗಟ್ಟಿ ಹಿಟ್ಟಿಟ್ಟೆಲ್ಲ ಹಾಗೆ ಇದ್ಬಿಡ್ತದೆ. ನಾನು ಯಾವ ಥರ ಮಾಡ್ತಿದ್ದೀನಿ ಅದೇ ಥರ ಮಾಡಿರಿ, ನಾನು ಹೇಳೋ ಥರ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತಾವೆ. ಬೇಕಾದ್ರೆ ನೀವು ಮಾಡಿ ನೋಡಿರಿ, ನಾನು ಸುಳ್ಳು ಅಂತೀನೋ ಏನೋ ಅಂತ ಹೇಳ್ಬಿಟ್ಟು. ನೀವು ಮಾಡಿ ನೋಡಿದ್ರಿ ಅಂದ್ರೆ ನಾ ಸುಳ್ಳು ಅಂದದು ಖರೆ ಅಂದದು ಎಲ್ಲ ನಿಮಗೆ ಗೊತ್ತಾಗ್ತದೆ. ಈಗ ನೋಡಿರಿ, ಅಷ್ಟೂ ಇದೇ ಥರ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು ಅಷ್ಟೂ ಜಾಮೂನು. ಫ್ರೆಂಡ್ಸ್ ನೋಡಿರಿ, ಚಂದ ಕುದಿ ಹೊಂಟದ್ರಿ ಪಾಕ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಥರ ಕುದಿ ಬಂದ್ರೆ ಸಾಕ್ರಿ, ಗ್ಯಾಸ್ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಡ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಒಂದು ಕಡೆ ಪಾಕನೂ ಆಗ್ಯದ್ರಿ. ನಾನು ಈಗ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಈಗ ಜಾಮೂನೆಲ್ಲ ಮಾಡ್ಕೊಂಡು ಆಗ್ಯಾವ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗ್ಯಾವ ಅಂತ ಹೇಳ್ಬಿಟ್ಟು. ಒಂದು ಪ್ಯಾಕೆಟ್ ಜಾಮೂನ್ದಾಗ ಒಂದು 35 ಆಗ್ಯಾವ ರೀ ಈ ಸೈಜಿಂದು. ಈಗ ನಾನು ಕರಿಲಕ್ಕೆ ಎಣ್ಣೆ ತೊಗೋತೀನಿ ರೀ. ಎಣ್ಣೆ ಚಂದ ಸ್ವಲ್ಪ ಕಾಯ್ಬೇಕು ರೀ.
ಫ್ರೆಂಡ್ಸ್ ನೋಡ್ರಿ, ಈಗ ಎಣ್ಣೆನೂ ಕಾಯ್ದದ. ಈಗ ನಾನು ಫುಲ್ ಫುಲ್ ಬರೀಕ್ ಇಕ್ಲತ್ತೀನಿ ರೀ. ಯಾಕಂದ್ರೆ ಸ್ಟಾರ್ಟಿಂಗ್ ಎಣ್ಣೆ ಬೊಕ್ಕಳು ಕಾಯ್ದಿರ್ತದಲ್ರಿ, ಒಮ್ಮೆ ಕಲರ್ ರೆಡ್ ಆಗಿ ಬರ್ತದೆ, ಒಳಗೆಲ್ಲ ಹಸಿ ಹಸಿ ಹಂಗೆ ಇರ್ತದೆ ರೀ. ಹಂಗಂತೇಳಿ ನಾನು ಫುಲ್ ಬರೀಕ್ ಇಕ್ಕಿ ಕರ್ಕೊಳತ್ತೀನಿ ಫಸ್ಟ್ ಒಂದು ಒಬ್ಬಿ. ನಾನು ಅಷ್ಟು ಜಾಮೂನ್ ಒಂದೇ ಸತಿ ಮಾಡಿ, ಒಂದೇ ಸತಿ ಕರ್ಕೊಂಡು, ಒಂದೇ ಸತಿ ಪಾಕಿನಾಗ ಹಾಕ್ತೀನಿ ರೀ. ಹಂಗಿತ್ತು ಅಂದ್ರೆ ಎಲ್ಲ ಒಟ್ಟಿಗೆ ನೆನಿತಾವ. ಇಲ್ಲ ಅಂದ್ರೆ ನಾವು ಫಸ್ಟ್ ಸೆಕೆಂಡ್ ಹಾಕ್ದೇವು ಪಾಕಿನಾಗ ಅಂದ್ರೆ ಫಸ್ಟ್ ಹಾಕಿವು ಮ್ಯಾಲೆ ಬರ್ತಾವ, ಇವು ಸೆಕೆಂಡ್ ಹಾಕಿವು ತಳಕ್ಕೆ ಹೋಗ್ತಾವೆ ರೀ, ಒಡೆಯೋ ಚಾನ್ಸ್ ಇರ್ತದೆ. ಹಂಗಂತ ಹೇಳ್ಬಿಟ್ಟು ನೋಡಿರಿ, ಅಷ್ಟು ಜಾಮೂನ್ ಒಂದೇ ಇದ್ರೊಳಗೆ ಇಡ್ಲತ್ತಾವ. ನಾನು ಒಂದೇ ಒಬ್ಬಿದಾಗ ಅಷ್ಟನ್ನು ಹಾಕ್ಕೊಂಡು ಬರ್ತೀನಿ ರೀ. ಒಂದು ಪ್ಯಾಕೆಟ್ದಾಗ ಒಂದು 35 ಜಾಮೂನ್ ಆಗ್ಯಾವ ಫ್ರೆಂಡ್ಸ್ ಈ ಸೈಜಿಂದು. ಇವು ಎಣ್ಣೆಗೆ ಹಾಕಿದ್ಮೇಲೆ ಸ್ವಲ್ಪ ಉಬ್ತಾವ, ಪ್ಯಾಕೆಟ್ನಾಗ ಹಾಕಿದ್ಮೇಲೆ ಸ್ವಲ್ಪ ಉಬ್ತಾವೆ ರೀ. ನಾವು ಮಾಡಪರ್ನೇ ಜಾಸ್ತಿ ದಮ್ ಮಾಡ್ಕೊಂಡೇವು ಅಂದ್ರೆ ಫುಲ್ ಫುಲ್ ಒಂದೊಂದು ಬಟ್ಲಷ್ಟು ಇಷ್ಟಿಟ್ಟು ಆಗ್ತಾವ. ನಾವು ಫ್ಲೇಮ್ ಮೀಡಿಯಮ್ದಾಗ ಇಟ್ಕೊಂಡು ಕರ್ದೇವು ಅಂದ್ರೆ ಒಳಗೆಲ್ಲ ಚಂದ ಹಸಿ ಹಸಿ ಎಲ್ಲ ಹೋಗ್ತದೆ ರೀ, ಚಂದ ಒಳಗೆ ಬೆಂದತ್ತದ. ಇಲ್ಲ ನಾವು ಫುಲ್ ಇಟ್ಕೊಂಡೇ ಕರ್ದೇವು ಅಂದ್ರೆ ಮ್ಯಾಗೆಲ್ಲ ಕಲರ್ ಜಲ್ದಿನೇ ಚೇಂಜ್ ಆಗ್ತದೆ, ಬಟ್ ಒಳಗೆಲ್ಲ ಹಸಿ ಹಸಿ ಹಂಗೆ ಇದ್ಬಿಡ್ತದೆ ರೀ. ಹಂಗಂತ ಹೇಳ್ಬಿಟ್ಟು ನಾನು ಫುಲ್ ಬರೀಕ್ ಇಟ್ಕೊಂಡೇ ಕರಿತೀನಿ. ಸ್ವಲ್ಪ ಫ್ಲೇಮ್ ದೊಡ್ಡದು ಇಕ್ಲತ್ತೀನಿ ರೀ. ಪೂರ ಬಾರೀಕ್ ಇಕ್ಕಿದ್ದೀನಲ್ಲ, ಈಗ ಮೀಡಿಯಮ್ ಫ್ಲೇಮ್ದಾಗ ಇಕ್ಲತ್ತೀನಿ ನೋಡ್ರಿ. ಈ ಥರ ಹಳ್ಳಳ್ಳು ಇದು ಮಾಡ್ಕೋಬೇಕು, ಇಲ್ಲ ಅಂದ್ರೆ ಮೆತ್ತಗಾಗ್ಬಿಡ್ತಾವಲ್ರಿ, ಒಡಿತಾವ. ಈ ಥರ ತಿರ್ಕೋಬೇಕು ನೋಡ್ರಿ. ಇಲ್ಲಿಂದೆಲ್ಲ ಕಲರೆಲ್ಲ ಚೇಂಜ್ ಆಗ್ಯದ ಫ್ರೆಂಡ್ಸ್. ಈಗ ನಾವು ಹಾಕ್ತಿಲ್ಕೆ ತಿರಕ್ಲಕ್ಕೆ ಹೋದೆವು ಅಂದ್ರೆ ಒಡೆದು ಹೋಗ್ತಾವ್ರಿ. ಫುಲ್ಲ ಗೋಲ್ಡನ್ ಬ್ರೌನ್ ಕಲರ್ ಅಂತಾರಲ್ರಿ, ಫುಲ್ ಸ್ವಲ್ಪ ಡಾರ್ಕೆ ಕರ್ಕೋಬೇಕು. ಯಾಕಂದ್ರೆ ಪಾಕಿನಾಗ ಹಾಕ್ದೀವಿ ಅಂದ್ರೆ ಕಲರ್ ಡಿಮ್ ಆಗ್ತದೆ ರೀ. ಇಲ್ಲ ಅಂದ್ರೆ ಒಂಥರ ಲೈಟ್ ರೆಡ್ ಆಗಿ ಬರ್ತಾವ, ತಿನ್ಲಾಕ್ನು ಟೇಸ್ಟ್ ಹತ್ತಲ್ಲ, ನೋಡೋಕ್ಕೂ ಚಂದ ಅನ್ಸಲ್ಲ. ನೋಡಿ, ಈ ಥರ ಕೆಳಗ ಮ್ಯಾಗ ಮಾಡ್ಕೊಂಡು ಕರ್ಕೊಲತ್ತೀನಿ ಈಗ ನಾನು. ಭಾಳ ಮಸ್ತ್ ಆಗ್ತಾವ ಫ್ರೆಂಡ್ಸ್. ಈಗ ನೋಡಿರಿ, ನಾನೇನು ಪಾಕ್ ಏನು ರೆಡಿ ಮಾಡಿ ಇಟ್ಕೊಂಡಿನಲ್ರಿ ಈ ಬೊಗಣೆಗ, ಒಂದು ನಿಮಿಷ. ಈ ಬೊಗಣೆಗೆ ಏನು ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಇದ್ರಾಗ ಸ್ವಲ್ಪ ಇಲಾಚಿ ಪುಡಿನ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಚಮಚದಷ್ಟು ಹಾಕ್ತಿದ್ದೀನಿ ರೀ ನಾನು. ಹಾಕ್ಬಿಟ್ಟು ಒಂದು ಸತಿ ಕಲಿಸ್ತೀನಿ. ಪಾಕು ಈಗ ನಾವು ಜಾಮೂನ್ ಪಾಕ್ನಾಗ ಹಾಕೋ ಟೈಮ್ನಾಗ ಫುಲ್ ಗರಮ್ಮಾಗಿ ಇರಬಾರ್ದು ರೀ ಪಾಕು. ಹಂಗಂತೇಳಿ ಫಸ್ಟ್ ಜಾಮೂನ್ ಮಾಡೋದಕ್ಕಿಂತ ಫಸ್ಟ್ ಪಾಕ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನೋಡಿರಿ, ಚಂದ ಫ್ರೈ ಆಗ್ಲತ್ತವ ಜಾಮೂನ್ ಕೂಡ, ನೀವು ನೋಡ್ತಿರ್ಬೋದು. ಈಗ ಚಂದ ಫ್ರೈ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು.
ಫ್ರೆಂಡ್ಸ್ ನೋಡ್ರಿ, ನಾನು ಪಾಕಿಗೆ ಒಂದು ಸತಿ ಚಮಚಲಿಂದ ಕೈಲಿಂದ ಕಲಸ್ಕೊಲತ್ತೀನಿ ರೀ. ಯಾಕಂದ್ರೆ ಈ ಜಾಮೂನ್ ಒಂದೇ ಇದ್ರೊಳಗೆ ಹಿಡ್ದವಲ್ರಿ ಅಷ್ಟು ಜಾಮೂನು ಕರಿತಿಲ್ಕೆ ಇದ್ರೊಳಗೆ ಹಾಕೊಬೋದಿರ್ತದೆ. ಪಾಕ್ ಸ್ವಲ್ಪ ಗರಂ ಅದ ರೀ. ನೋಡ್ರಿ, ಹೊಗೆ ಹೊಂಟದ, ಕಾಣತ್ತದೋ ಇಲ್ಲ ವಿಡಿಯೋದಾಗ ಗೊತ್ತಿಲ್ಲ. ಈ ಥರ ಚಮಚಲಿಂದ ಮಾಡಿದೆ ಅಂದ್ರೆ ಸ್ವಲ್ಪ ತಣ್ಣಗೆ ಆಗ್ತದೆ ರೀ.
ನೋಡ್ರಿ, ಜಾಮೂನ್ ಕೂಡ ಡಬಲ್ ಸೈಜ್ ಆಗ್ಯಾವ.
ಈ ಥರ ಮಾಡಿದೆ ಅಂದ್ರೆ ಸ್ವಲ್ಪ ತಣ್ಣಗೆ ಆಗ್ತದೆ ಜಾಮೂನ್, ಪರ್ಫೆಕ್ಟಾಗಿ ಒಡೆಯಲ್ಲ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವ ಈ ಥರ ಮಾಡಿದ್ರೆ. ಫುಲ್ ಖಡಕ್ ಇರಬಾರ್ದು ರೀ ಪಾಕು, ಸ್ವಲ್ಪ ಲೈಟ್ ವೇಟ್ ಅಂತಾರಲ್ಲ, ಸ್ವಲ್ಪ ಗರಮೂ ಈ ಕಡೆ ಪೂರ್ತಿ ತಣ್ಣಗೂ ಇರಬಾರ್ದು, ಪೂರ್ತಿ ಗರಮ್ನೂ ಇರಬಾರ್ದು, ಆ ಥರ ಇರಬೇಕು. ನಾನಂತೂ ಈಗ ಒಂದು ಸತಿ ವೀಡಿಯೋ ಮಾಡಮ್ಮಿ ಅನ್ಕೊಂಡ ಅಂದ್ರೆ ನಮ್ಮ ಆಯುಷಂದೇ ಜಾಸ್ತಿ ಚೀರ್ತದ್ರಿ. ಅದು ಮಮ್ಮಿ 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 ಅಂತ ಚೀರ್ತಾನೆ ಇರ್ತಾನೆ. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಕಲರ್ ಡಾರ್ಕ್ ಆಗಿದೆ ಅಂಥೇಳಿ. ಈ ಥರ ಕರ್ಕೋಬೇಕ್ರಿ ನಾವು ಅಷ್ಟೂ. ಈಗ ಅದೇ ಥರ ಕರ್ಕೊಂಡೀನಿ ನೋಡ್ರಿ, ಒಂದೇ ಒಬ್ಬೆ ಆಗ್ಯಾವ ಫ್ರೆಂಡ್ಸ್. ಯಾಕಂದ್ರೆ ಇದು ಅಗಲದಾಗ ಜಾಸ್ತಿ ಅದ ರೀ ಬಾಳೆಗೆ, ಹಂಗಂತೇಳಿ ಒಂದೇ ಒಬ್ಬಿ ಕರ್ಕೊಂಬವಾಗ್ಯಾವ. ಈಗ ನಾನು ತೆಗಿತೀನಿ. ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ರೀ, ಯಾಕಂದ್ರೆ ಈ ಕರೆಯದೇ ಏನೂ ಇಲ್ಲ ಅಂಥೇಳಿ. ನೀವು ಎರಡೆರಡು ಸರ್ತಿ ಹಾಕೊಂಡು ಕರ್ಕೊತೀನಿ ಅಂದ್ರೆ ಕರ್ಕೊರಿ. ನೀವು ಯಾವ ಥರ ಮಾಡ್ತೀರಿ ಕ್ವಾಂಟಿಟಿ ಹಿಸಾಬ್ ಮೇಲೆ ನೋಡಿಕೊಂಡು ಕರ್ಕೊರಿ. ನಾನು ಒಂದೇ ಸರ್ತಿ ಹಿಡ್ದವ ಅಂತೇಳಿ ಒಂದೇ ಸರ್ತಿ ಹಾಕೊಂಡು ಕರ್ಕೊಂಡೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗ್ಯಾವ ಅಷ್ಟೂ, ಎಷ್ಟು ಮಸ್ತ್ ಆಗ್ಯಾವ ಅಂಥೇಳಿ. ಫ್ರೆಂಡ್ಸ್ ನೋಡಿರಿ, ಸೈಜ್ ಕೂಡ ಡಬಲ್ ಆಗ್ಯಾವ, ನೀವು ನೋಡ್ತಿರ್ಬೋದು ಫ್ರೆಂಡ್ಸ್. ಈಗ ನಾನು ಒಟ್ಟಿಗೆನೇ ಪಾಕಿನಾಗ ಹಾಕ್ತೀನಿ ರೀ. ನೋಡಿರಿ, ಪಾಕಿನಾಗ ಒಂದು ಸತಿ ಥರ ಕಲಸ್ದೆ ಅಂದ್ರೆ ಸಾಕು ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಒಂದು, ಈಗ ಟೈಮ್ 9 ಆಗ್ಯದ ಫ್ರೆಂಡ್ಸ್, ಇದಕ್ಕೆ ಒಂದು ನೈಟ್ ಬಿಡ್ತೀನಿ ನಾನು. ಇಲ್ಲ ಅಂದ್ರೆ ಒಂದು 4-5 ಗಂಟೆ ನೀವು ನೆನೆಲಕ್ಕೆ ಬಿಡಬೇಕು. ಈಗ ನಾನು ಮತ್ತೆ ಮುಂಜಾನೆ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಆಗ್ಯಾವ, ಎಷ್ಟು ಮಸ್ತ್ ಆಗ್ಯಾವ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ಬರ್ರಿ, ಈಗ ನಾನು ಮುಂಜಾನೆ ಆಗ್ಯದ್ರಿ. ಈಗ ನಾನು ತೋರಿಸ್ತೀನಿ ಗುಲಾಬ್ ಜಾಮೂನ್ ಯಾವ ಥರ ಆಗ್ಯಾವ ಅಂಥೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ನೆಂದು ಸೈಜ್ ಕೂಡ ಕರೆಕ್ಟ್ ಆಗ್ಯಾವ ರೀ. ಜಾಸ್ತಿ ದಮ್ ಮಾಡಿಲ್ಲ ನಾನು. ನೋಡಿ, ಇಷ್ಟೇ ಇರಬೇಕು ಫ್ರೆಂಡ್ಸ್, ಇದಕ್ಕಿಂತ ದಮ್ ಇದು ಅಂದ್ರೆ ತಿನ್ಲಕ್ಕಷ್ಟು ಮಜಾ ಬರೋದಿಲ್ಲ ರೀ. ನೋಡಿ ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು. ಕಲರ್ ನೋಡಿರಿ ಪಾಕಿಂದು ಸೇಮ್ ಬೇಕ್ರಿ ಥರನೇ ಆಗ್ಯದ, ಟೇಸ್ಟ್ ಕೂಡ ಅದೇ ಥರ ಆಗ್ತದ ಫ್ರೆಂಡ್ಸ್. ನಾನು ನಿಮಗೊಂದು ಒಡ್ದು ತೋರಿಸ್ತೀನಿ.
ಒಳಗೆಲ್ಲ ಪರ್ಫೆಕ್ಟಾಗಿ ನೆಂದಿರ್ತದೆ ರೀ. ನೋಡಿ ಫ್ರೆಂಡ್ಸ್, ಎಲ್ಲೂ ಹಿಟ್ಟು ಹಿಟ್ಟಿಲ್ಲ, ನೀವು ನೋಡ್ತಿರ್ಬೋದು ಪರ್ಫೆಕ್ಟಾಗಿ ನೆಂದದ ಒಳಗೆ ಕೂಡ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ಹಾಗೆ ಯಾರ್ಯಾರೆಲ್ಲ ಒಂದು ಸತಿನೂ ಮಾಡಿಲ್ಲ ಅನ್ನೋರು ಕೂಡ ಈ ಗುಲಾಬ್ ಜಾಮೂನ್ ಪರ್ಫೆಕ್ಟಾಗಿ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಸಖತ್ತಾಗಿರ್ತಾವೆ ರೀ. Thanks.
Thanks for watching, friends.